ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಶಿಕ್ಷಕರು ಹಾಗೂ ಕವಿಗಳು. ಜನಸಿರಿ ಫೌಂಡೇಶನ್ ರೀ ಪ್ರಾಮಾಣಿಕ ಮನಸ್ಸುಗಳ ಸಂಗಮ, ಬೆಂಗಳೂರು ಜಿಲ್ಲಾ ಘಟಕ ballari. ಒಂದು ಅಭಿರುಚಿಯನ್ನು ಯುವಕರಲ್ಲಿ ಒಂದು ಜಾಗೃತಿ ಮೂಡಿಸುವ ಉದ್ದೇಶದಿಂದ ಹಾಗೂ ಶೈಕ್ಷಣಿಕವಾಗಿ ಬಡ ಮಕ್ಕಳಿಗೆ ಒಂದು ಪ್ರೋತ್ಸಾಹಿಸುವ ಒಂದು ಉದ್ದೇಶದಿಂದ ಹಾಗೂ ಸಾಂಸ್ಕೃತಿಕ ವಿಭಾಗದಲ್ಲಿ ಸಹ ನಾವು ಮಕ್ಕಳನ್ನು ಗುರುತಿಸುವ ಒಂದು ಉದ್ದೇಶದಿಂದ ಮತ್ತು ಎಲೆಮರೆ ಕಾಯಿಯಂತೆ ತಮ್ಮ ಪ್ರಾಮಾಣಿಕತೆಯನ್ನು ತಮ್ಮ ಪ್ರಾಮಾಣಿಕತೆಯಿಂದ ಕೆಲಸ ಕಾರ್ಯಗಳನ್ನು ಮಾಡುವಂತಹ ಅನೇಕ ಬುದ್ಧಿಜೀವಿಗಳನ್ನು ಹಾಗೂ ಹಿರಿಯರನ್ನು, ಯುವಕರನ್ನು ಗುರುತಿಸುವಂತ ಒಂದು ಉದ್ದೇಶದಿಂದ ಮತ್ತು ಶೈಕ್ಷಣಿಕ ದೃಷ್ಟಿಯಿಂದ ಅಂದರೆ ಎಸ್ ಎಸ್ ಎಲ್ ಸಿ ಮತ್ತು ದ್ವಿತೀಯ ಪಿ ಯು ಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದಂತ ಮಕ್ಕಳನ್ನು ಅವರಿಗೆ ಒಂದು ಪ್ರತಿಭಾ ಪುರಸ್ಕಾರಗಳನ್ನು ಮಾಡುವುದರ ಮುಖಾಂತರ ಅವರನ್ನು ಒಂದು ಗುರುತಿಸುವಂತ ಒಂದು ಉದ್ದೇಶದಿಂದ ಹಾಗೂ ಕ್ರೀಡಾ ಕ್ಷೇತ್ರ ಅಂತ ಬಂದಾಗ ನಮ್ಮ ballari ಜಿಲ್ಲೆಯಿಂದ ರಾಷ್ಟ್ರ ಮಟ್ಟದ ಕ್ರೀಡಾಕೂಟಕ್ಕೆ ಆಯ್ಕೆಯಾಗಿರ್ತಕ್ಕಂಥ ಅನೇಕ ಯುವ ಕ್ರೀಡಾಪಟುಗಳನ್ನು ಸಹ ನಾವು ಹೊರ ಜಗತ್ತಿಗೆ ತೋರಿಸಬೇಕು ಅಂತಕ್ಕಂಥ ಒಂದು ಒಂದು ಮಹದಾಸೆಯಿಂದ ಹಾಗೂ ಶಿಕ್ಷಕರನ್ನು ಸಹ ಎಷ್ಟೋ ವರ್ಷಗಳಿಂದ ತಮ್ಮ ವೃತ್ತಿಯಲ್ಲಿ ತೊಡಗಿಸಿಕೊಂಡು ಪ್ರಾಮಾಣಿಕತೆಯಿಂದ ಒಂದು ಸೇವೆಯನ್ನು ಸಲ್ಲಿಸುವಂತಹ ಶಿಕ್ಷಕರನ್ನು ಸಹ ನಾವು ಗುರುತಿಸುವಂತ ಒಂದು ಮಹದಾಸೆಯಿಂದ ಹೀಗೆ ಹತ್ತು ಹಲವಾರು ನಮ್ಮ ಧ್ಯೇಯ ಉದ್ದೇಶಗಳನ್ನು ಇಟ್ಟುಕೊಂಡು ನಾವು ಜನಸಿರಿ ಸಂಸ್ಥೆಯನ್ನು ballari ಜಿಲ್ಲೆಯೊಳಗೆ ನಾವು ಆ ನಾವು ತೆಗೆದಿದ್ದೇವೆ. ಹಾಗಾಗಿ ಇದೇ ಡಿಸೆಂಬರ್ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಹದಿನಾಲ್ಕು ಮುಂದಿನ ಭಾನುವಾರ ಬಸವರಾಜೇಶ್ವರಿ ಪಬ್ಲಿಕ್ ಶಾಲೆ, ಅನಂತಪುರ ರೋಡ್, ballari ಒಳಗೆ ನಾವೊಂದು ರಾಜ್ಯ ಮಟ್ಟದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ ಕಾರ್ಯಕ್ರಮದಲ್ಲಿ ಬಹಳ ಪ್ರಮುಖವಾಗಿ ನನ್ನ ಪ್ರಥಮ ಕವನ ಸಂಕಲನವಾಗಿರ್ತಕ್ಕಂಥ ಮಿಡಿದ ಭಾವ ಒಂದು ಪುಸ್ತಕ ಲೋಕಾರ್ಪಣೆಗೊಳ್ಳಲಿದೆ. ಅದರ ಜೊತೆ ಜೊತೆಗೆ ರಾಜ್ಯದ ಪ್ರತಿಯೊಂದು ಜಿಲ್ಲೆಯಲ್ಲಿ ಪ್ರಾಮಾಣಿಕವಾಗಿ ಸೇವೆಯನ್ನು ಸಲ್ಲಿಸಿದಂತ ಹಿರಿಯರನ್ನು ಗುರುತಿಸಿ ಅವರಿಗೆ ರಾಜ್ಯ ಮಟ್ಟದ ಪ್ರಶಸ್ತಿಗಳನ್ನು ಕೊಡುವಂತ ಒಂದು ಮಹತ್ ಕಾರ್ಯವನ್ನು ನಾವು ಮಾಡಲಿದ್ದೇವೆ. ಅದರ ಜೊತೆಗೆ ನಾವು ರಾಜ್ಯ ಮಟ್ಟದ ಒಂದು ಕವಿಗೋಷ್ಠಿ, ನಂತರ ಮಕ್ಕಳ ಒಂದು ಸಾಂಸ್ಕೃತಿಕ ಸಂಭ್ರಮದ ಕಾರ್ಯಕ್ರಮವನ್ನು ಸಹ ನಾವು ಮಾಡಲಿದ್ದೇವೆ.
ಬಹಳ ಪ್ರಮುಖವಾಗಿ ರೈತ ನಮ್ಮ ದೇಶದ ಬೆನ್ನೆಲುಬು ಅಂತಕ್ಕಂಥದ್ದು ಬಹಳ ವರ್ಷಗಳಿಂದಲೂ ಇದೆ. ಆ ಒಂದು ಉದ್ದೇಶದಿಂದಾಗಿ ರೈತನಿಲ್ಲದೆ ನಾವು ಇಲ್ಲ, ರೈತನಿಲ್ಲದಿದ್ದರೆ ನಮಗೆ ಅನ್ನ ಇಲ್ಲ ಎನ್ನುವಂತಹ ಒಂದು ದೃಷ್ಟಿಯನ್ನು ಇಟ್ಟುಕೊಂಡು ಸುಮಾರು ನಾವು ರಾಜ್ಯದ ಇಪ್ಪತ್ತು ಜನ ರೈತರನ್ನು ಗುರುತಿಸಿ ಅವರಿಗೆ ರೈತ ಸಿರಿ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ನಾವು ಕೊಡಲಿದ್ದೇವೆ. ನಂತರ ಸೈನಿಕ ನಮ್ಮ ದೇಶದ ಒಂದು ಬಹುದೊಡ್ಡ ಆಸ್ತಿ ಅಂತಕ್ಕಂಥ ಒಂದು ದೃಷ್ಟಿಯಿಂದ ನಾವು ಸೈನಿಕರಿಗೆ ಸಹ ಹೆಮ್ಮೆಯ ಸೈನಿಕ, ಹೆಮ್ಮೆಯ ವೀರಯೋಧ ಅಂತಕ್ಕಂಥ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಸಹ ನಾವು ವಿತರಣೆ ಮಾಡಲಿದ್ದೇವೆ. ಹಾಗೇನೆ ಸಮಾಜ ಸೇವಕರು ತಮ್ಮ ವೃತ್ತಿಯ ಜೊತೆಗೆ ಪ್ರವೃತ್ತಿಯನ್ನು ಬೆಳೆಸಿಕೊಂಡು ತಮ್ಮದೇ ಆಗಿರ್ತಕ್ಕಂಥ ಒಂದು ಹೆಸರನ್ನು ಗಳಿಸಿಕೊಂಡು ಸಮಾಜ ಸೇವೆಯಲ್ಲಿ, ಶೈಕ್ಷಣಿಕ ಸೇವೆಯಲ್ಲಿ ತಮ್ಮನ್ನು ತಾವು ಸಂಪೂರ್ಣ ತೊಡಗಿಸಿಕೊಂಡು ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥ ಅನೇಕ ಹಿರಿಯ ಬುದ್ಧಿಜೀವಿಗಳನ್ನು ನಾವು ಅವರಿಗೆ ಆ, ಸಮಾಜ ಸೇವಾ ರತ್ನ ಪ್ರಶಸ್ತಿಯನ್ನು ಸಹ ನಾವು ನೀಡಲಿದ್ದೇವೆ. ಅದರ ಜೊತೆಗೇನೆ ನಾವು ಆ, ಶಿಕ್ಷಕರಿಗೆ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಎಂತಕ್ಕಂಥ ಒಂದು ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಸಹ ನಾವು ಹಿರಿಯ ಶಿಕ್ಷಕರಿಗೆ ನೀಡಲಿದ್ದೇವೆ. ಜೊತೆಗೇನೆ ಕವಿಗಳು ಏನಾದರೂ ನಮ್ಮ ಸಮಾಜದ ಅಂಕು ಡೊಂಕುಗಳನ್ನು ತಿದ್ದುವಂತ ಒಂದು ಏನಾದರೂ ಒಂದು ಇಡೀ ಶಕ್ತಿ ಇದೆ ಅಂದ್ರೆ ಅದು ಶಿಕ್ಷಕರಿಗೆ, ಒಂದು ಸಾಹಿತಿಗಳಿಗೆ. ಅಂತ ಹಿರಿಯ ಸಾಹಿತಿಗಳನ್ನು ಮತ್ತು ಯುವ ಸಾಹಿತಿಗಳನ್ನು, ಅದರಲ್ಲಿ ಮಹಿಳೆಯರು ಮತ್ತು ನಮ್ಮ ಯುವ ಬರಹಗಾರರನ್ನು, ಪುರುಷರನ್ನು ಗುರುತಿಸಿ ಅವರಿಗೆ ಸಹ ನಾವು ಡಾಕ್ಟರ್ ಎಸ್ ಎಲ್ ಭೈರಪ್ಪ ಅಂತಕ್ಕಂಥ ಪ್ರಶಸ್ತಿಯನ್ನು ನೀಡಿ ನಾವು ಅವರಿಗೂ ಸಹ ನಾವು ಸಾಹಿತ್ಯದ ದೃಷ್ಟಿಯಿಂದ ಅವರಿಗೆ ನಾವು ಪ್ರೋತ್ಸಾಹಿಸುವಂತ ಒಂದು ಕೆಲಸವನ್ನು ಮಾಡ್ತಿದ್ದೇವೆ. ಹಾಗೇನೆ ಎಸ್ ಎಸ್ ಎಲ್ ಸಿ ಮತ್ತು ದ್ವಿತೀಯ ದ್ವಿತೀಯ ಪಿ ಯು ಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಮಕ್ಕಳನ್ನು ಸಹ ನಾವು ಗುರುತಿಸಿ ರಾಜ್ಯದ ಯಾವುದೇ ಜಿಲ್ಲೆಯಲ್ಲಿ ಇದ್ರೂ ಸಹ ಅಂತ ಮಕ್ಕಳ ಒಂದು ಮಾಹಿತಿಯನ್ನು ನಾವು ಕಲೆಕ್ಟ್ ಮಾಡಿಕೊಂಡು ಅವರಿಗೆ ಆ, ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಮಾಡಿದ್ದೇವೆ, ಮಾಡುತ್ತಿದ್ದೇವೆ. ಅಲ್ಲದೆ ರಾಷ್ಟ್ರಮಟ್ಟದ ಕ್ರೀಡಾಕೂಟದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಇರ್ಬೋದು ಮತ್ತು ಬೇರೆ ಜಿಲ್ಲೆಯಿಂದ ರಾಷ್ಟ್ರಮಟ್ಟದ ಕ್ರೀಡಾಕೂಟಕ್ಕೆ ಆಯ್ಕೆಯಾಗಿ ನಮ್ಮ ರಾಜ್ಯಕ್ಕೆ, ನಮ್ಮ ಜಿಲ್ಲೆಗೆ, ನಮ್ಮ ಒಂದು ತಾಲೂಕಿಗೆ, ಹಳ್ಳಿಗಳಿಗೆ ಕೀರ್ತಿಯನ್ನು ತಂದಿರ್ತಕ್ಕಂಥ ಮಕ್ಕಳನ್ನು ಸಹ ನಾವು ಗುರುತಿಸಿ ಅವರಿಗೆ ಒಂದು ಒಳ್ಳೆ ಪ್ರೋತ್ಸಾಹ ಮಾಡಬೇಕು. ಮುಂದಿನ ದಿನಗಳಲ್ಲಿ ಸಹ ಆ ಮಕ್ಕಳು ಸಾಹಿತ್ಯಿಕವಾಗಿ, ಒಂದು ಶೈಕ್ಷಣಿಕವಾಗಿ ಮತ್ತು ಆ, ಕ್ರೀಡಾ ಕ್ಷೇತ್ರದಲ್ಲಿ ತಾವು ತೊಡಗಿಸಿಕೊಂಡು ತಂದೆ ತಾಯಿಗಳಿಗೆ ಮತ್ತು ಎಲ್ಲ ಒಂದು ಗುರು ವೃಂದಕ್ಕೆ ಆಗಲಿ, ಸಮಾಜಕ್ಕೆ, ನಾಡಿಗೆ ಒಂದು ಒಳ್ಳೆ ಕೀರ್ತಿಯನ್ನು ತೆಗೆದುಕೊಂಡು ಬರಲಿ, ಅವರಿಗೆ ಸ್ಫೂರ್ತಿಯಾಗಲು ಸ್ಫೂರ್ತಿಯಾಗಲಿ ಅನ್ನೋ ದೃಷ್ಟಿಯಿಂದ ನಾವು ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲೇನೆ ಮತ್ತೊಂದು ಮಹತ್ವ ಮಹತ್ವವಾಗಿರ್ತಕ್ಕಂಥ ಕಾರ್ಯ ಏನಂದ್ರೆ, ಈಗ ಮಕ್ಕಳು ಯಾವ್ದಾದ್ರು ಒಂದು ಕ್ಷೇತ್ರದಲ್ಲಿ ಸಾಧನೆ ಮಾಡ್ತಾರಂದ್ರೆ, ಒಂದು ಕ್ರೀಡಾ ಕ್ಷೇತ್ರ ತಗೊಂಡ್ರೆ ಕ್ರೀಡೆಗೆ ಸ್ಫೂರ್ತಿ ತುಂಬದೆ ಶಿಕ್ಷಕರು. ಅಂತ ಕ್ರೀಡಾ ಶಿಕ್ಷಕರನ್ನು ಸಹ, ಹಿರಿಯ ಶಿಕ್ಷಕರನ್ನು ಸಹ ನಾವು ಗುರುತಿಸಿ ಅವರಿಗೆ ಕರ್ನಾಟಕ ಕ್ರೀಡಾ ರತ್ನ ಅಂತಕ್ಕಂಥ ಒಂದು ಪ್ರಶಸ್ತಿಯನ್ನು ನೀಡಿ ಅವರಿಗೆ ಸಹ ನಾವು ಏನಾದರೂ ಒಂದು ಗುರು ಕಾಣಿಕೆಯಾಗಿ ಒಂದು ಸ್ಫೂರ್ತಿ ಸ್ಫೂರ್ತಿಯನ್ನು ತುಂಬುವಂತ ಒಂದು ಕೆಲಸವನ್ನು ನಾವು ಮಾಡಲಿದ್ದೇವೆ. ಇದರ ಒಂದು ಜೊತೆ ಜೊತೆಗೆ ಆ ಅಂಗನವಾಡಿ ಸಹಾಯಕಿಯರು, ಆ ಅಂಗನವಾಡಿ ಶಿಕ್ಷಕರು, ನಿಮ್ಗೆ ಗೊತ್ತಿರಬಹುದು, ಬಾಲ್ಯ ವ್ಯವಸ್ಥೆಯಿಂದ ಏನಾದರೂ ಶಿಕ್ಷಣದ ತಳಹದಿ ಒಂದು ಬುನಾದಿ ಬೀಳುತ್ತೆ ಅಂದ್ರೆ ಅದು ಅಂಗನವಾಡಿ ಶಿಕ್ಷಕಿಯರಿಂದನೇ. ಅವರು ಪಾಪ ತಮ್ಮ ಸಾಮಾಜಿಕ ಚಟುವಟಿಕೆಗಳಲ್ಲಿ ಜೊತೆ ಜೊತೆಗೆ ಆ ಏನು ಮೊನ್ನೆ ಕೋವಿಡ್ ಬಂದಂತ ಸಂದರ್ಭದಲ್ಲಿ ಇರ್ಬೋದು, ಈಗಲೂ ಇರ್ಬೋದು, ಮುಂದೆನೇ ಇರ್ಬೋದು, ಅವರು ಸಂಪೂರ್ಣವಾಗಿ ತಮ್ಮ ಕೆಲಸ ಕಾರ್ಯಗಳಲ್ಲಿ ಮಗ್ನರಾಗಿ ತುಂಬಾ ಶ್ರಮವಹಿಸಿ ಸಾಮಾಜಿಕ ಕೆಲಸಗಳಲ್ಲಿ ಮಾಡಿದ್ದಾರೆ. ಅಂಗನವಾಡಿ ಶಿಕ್ಷಕರು, ಸಹಾಯಕಿಯರಿಗೆ ಸಹ ನಾವು ಒಂದು ಗೌರವ ಸನ್ಮಾನ ಮಾಡುವಂತ ಕೆಲಸವನ್ನು ಮಾಡಿದ್ದೇವೆ. ಜೊತೆಗೇನೆ ಆಶಾ ಕಾರ್ಯಕರ್ತರು, ಅವರನ್ನು ಸಹ ನಾವು ಗೌರವಿಸುವ ಒಂದು ಕೆಲಸವನ್ನು ಮಾಡ್ತಿದ್ದೇವೆ. ಜೊತೆಗೇನೆ ಆಟೋ ಚಾಲಕರು, ಯಾಕಂದ್ರೆ
ಆಶಾ ಕಾರ್ಯಕರ್ತರಿಗೆ, ಅಂಗನವಾಡಿ ಟೀಚರ್ಗೆ ನೀವು ಅಂದರೆ ಹೆಂಗೆ ಗುರ್ತು, ಇವರೇ ಅಂತೇಳಿ ಹೆಂಗೆ ಗುರ್ತಿಸ್ ಗುರ್ತಿಸ್ತೀರಿ, ಇಲ್ಲ ಜಿಲ್ಲಾದ್ಯಂತ ಮಾಡ್ತೀರಾ?
ಹಾ ಸರ್, ಆಶಾ ಕಾರ್ಯಕರ್ತರು ಸರ್, ನಾವು ಒಂದು ಪಾಂಪ್ಲೆಟ್ ಬಿಡುಗಡೆ ಮಾಡಿದ್ವಿ ಸರ್ ನಾವು.
ಅದ ಅದ ಯಾವ ಥರ ಸೆಲೆಕ್ಷನ್ ಮಾಡ್ತೀರಾ ಅಂತ?
ಸೆಲೆಕ್ಷನ್ ಸರ್, ಈಗಂದ್ರೆ ಸರ್, ಊರಲ್ಲಿ ಹಿರಿಯರು ಇರ್ತಾರೆ ಸರ್, ಅಂಗನವಾಡಿ ಒಳಗೆ.
ಹ್ಞೂ ಅಂದರೆ ಎಲ್ಲ ಎಲ್ಲ Ballari ಜಿಲ್ಲಾದ್ಯಂತ ಮಾಡ್ತೀರಾ?
ನಾವು ಕೆಲವರು ಮಾತ್ರ ಆಯ್ಕೆ ಮಾಡ್ತೀವಿ.
ಕೆಲವರು ಮಾತ್ರ.
ಅಂದರೆ ನಿಮಗೆ ಗೊತ್ತಿರೋರು ಮಾ ಅಲ್ಲ, ನಾನೇನು ಕೇಳ್ತಾ ಇದ್ದೇನೆಂದರೆ ನಿಮಗೆ ಗೊತ್ತಿರೋರಿಗೆ ಮಾಡ್ತೀರಾ ಇಲ್ಲ?
Ballari ಜಿಲ್ಲೆಯಲ್ಲಿ ಕೆಲವರು ಮಾತ್ರ ಆಯ್ಕೆ ಮಾಡ್ತೀವಿ.
ಎಲ್ಲಿಲ್ಲ ಸರ್, ಗೊತ್ತಿಲ್ಲ
ನಮಗೆ ಗೊತ್ತಿರೋ
ಹ್ಞೂ
ಸರ್.
ಎಲೆಮರೆಕಾಯಿ ಅಂತ ಯಾರು ಸೇವೆ ಸಲ್ಲಿಸಿರ್ತಾರೆ, ಯಾರು ನಿಸ್ವಾರ್ಥ ಸೇವೆ ಸಲ್ಲಿಸ್ತಾರೆ ಅವ್ರಿಗೆ ಮಾತ್ರ ಗುರುತಿಸ್ತೀವಿ.
ಯಾರು ಸರ್ ಈಗ ಏನ್ ನಾವೇನು ಈಗ ನಾವೇ
ಅದು ಹೆಂಗ್ ಗುರುತು ಮಾಡ್ತೀರಿ ನೀವು?
ಅದು ಯಾವ ರೀತಿ ಪತ್ತೆ ಹಚ್ತೀರಿ ಅಂತ.
ಹೆಂಗೆ ಈಗ ಎಲೆಮರೆಕಾಯಿ ಯಾವ ಆಯ್ಕೆ ಮಾಡುವಂತ ಕಮಿಟಿ ಇದೆ, ಅದ್ ಹೇಳಿ.
ಈಗ ಎಲೆ ಮರಿಕಾಯಿ ಅದರಿಂದ ನೀವು ಹೆಂಗೆ ಪತ್ತೆ ಹಚ್ಚುತ್ತೀರಿ?
ಹಾ ಸರ್, ಹಾ ಸರ್, ಹೆಂಗಂದ್ರೆ ಸರ್, ನಾವು ಈಗ ಅಂಗನವಾಡಿ ಶಿಕ್ಷಕರನ್ನು ತಗೊಂಡ್ರೆ ಅವ್ರು ಇಷ್ಟು ವರ್ಷದಿಂದ ಇಷ್ಟು ವರ್ಷಗಳ ಎಷ್ಟು ವರ್ಷ ಸೇವೆಯ ಆಧಾರದ ಮೇಲೆ ಅವ್ರಿಗೆ ನಾವು ಮಾಹಿತಿ ಕಲೆಕ್ಟ್ ಮಾಡಿದ್ವಿ ಸರ್. ಅದ್ರ ಮೇಲೆ ಅವ್ರಿಗೆ ನಾವು ಒಂದು ಒಳ್ಳೆಯ ಪುಸ್ತಕ ಅಂತ ಕೆಲಸ ಮಾಡ್ತಾ ಇದ್ವಿ ಸರ್. ಒಂದು ಸರ್, ಈಗ ನಾವೇನು ಇಷ್ಟು ಜನರು ಇಷ್ಟು ಒಂದು ಕ್ಷೇತ್ರಗಳಲ್ಲಿ ನಾವೇನಾದ್ರು ಗುರುತಿಸ್ತಾ ಇದೀವಿ ಅಂದ್ರೆ ಅವ್ರು ನಮಗೆ ಅವ್ರು ನಮಗೆ ಪರಿಚಿತರು ಇಲ್ಲ ಸರ್. ಹಾಗಾಗಿ ಅವರು ನಾವೊಂದು ಪಾಂಪ್ಲೆಟ್ ಹೊರಡಿಸಿದಂತ ಸಂದರ್ಭದಲ್ಲಿ ಅವರು ಅಪ್ಲಿಕೇಶನ್ ಆಗಿ ಅವ್ರ ಸೆಲೆಕ್ಷನ್ ಒಂದು ಕಮಿಟಿ ಇದೆ ಸರ್. ಆ ಸಮಿತಿ ಒಳಗೆ ಆಯ್ಕೆ ಮಾಡ್ಕೊಂಡು ನಮಗೆ ಮಾಹಿತಿ ಕೊಟ್ಟಾರೆ ಸರ್. ಆಯ್ಕೆ ಸಮಿತಿ ಒಳಗೆ ನಿರ್ಧಾರ ಮಾಡಿ ನಮ್ಮ ಹತ್ರ ಬಂದಿದೆ ಸರ್. ಹಾಗಾಗಿ ಆ ಒಂದು ಆಧಾರದ ಮೇಲೆ ಅವ್ರಿಗೆ ನಾವು ಒಂದು ಪ್ರೋತ್ಸಾಹ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ ಸರ್. ಹಾ ಸರ್.
ಹಾಗೇನೆ ಆಟೋ ಚಾಲಕರು, ಈಗ ಏನ್ ಹೇಳ್ತೀವಲ್ಲ ಸರ್, ಭಗವಂತನೇ ನಮಗೆ ಒಂದು ಆಟೋ ಚಾಲಕ ರೂಪದಲ್ಲಿ ಇರ್ತಾರೆ, ಇನ್ನೊಬ್ಬ ಡ್ರೈವರ್ ರೂಪದಲ್ಲಿ ಇರ್ತಾರೆ. ಭಗವಂತ ಎಲ್ಲಿ ಇರ್ತಾನೋ ಗೊತ್ತಿಲ್ಲ, ಅವರೇ ನಮಗೆ ಜೀವ ಕಾಪಾಡ್ತಕ್ಕಂಥ ಅವರೇ ಅನ್ನೋ ದೃಷ್ಟಿ.
ಮನೆಯಿಂದಲೇ ಬರ್ಬೇಕೆಲ್ಲ ಬುದ್ಧಿ, ಶಕ್ತಿ, ಶೌರ್ಯ ಇರೋದೇ
ಹೌದು.
ಏನು ಅದು ಬೇರೆ
ಲೇಡೀಸಿಗೆ. ಅವ್ರ ಮಕ್ಕಳಿಗೆ ಸಂಸ್ಕೃತಿನ ಕಲಿಸ್ಬೇಕು. ಹಾಗಾಗಿ ನಾವು ಮಹಿಳಾ ಒಂದು ಸಂಘಟನೆ ಮಾಡಿ ಅವ್ರನ್ನೆಲ್ಲ ಹೊರಗೆ ತಂದು ನಾವು ಒಂದು ಸಂಘಟನೆ ಮಾಡಿದ್ವಿ ಸರ್.
ಹೇಳ್ತಾರೆ ಈಗೆಲ್ಲ
ನಮ್ಮ ಜನಸೇವೆ ಫೌಂಡೇಶನ್ ಅಲ್ಲಿ ಎಲ್ಲ ಒಂದು ಸಂಘಟನೆ ಮಾಡಿದ್ವಿ.
ಹಾ ಸರ್, ಮಹಿಳೆ ಕೇವಲ ನಾಲ್ಕು ಗೋಡೆಗೆ ಸೀಮಿತ ಆಗ್ಬಾರ್ದು, ಅವರು ಸಹ ಹೊರಗಡೆ ಬರ್ಬೇಕು, ಅವರು ಸಹ ಹಲವಾರು ಕ್ಷೇತ್ರಗಳಲ್ಲಿ ಭಾಗವಹಿಸಬೇಕು, ಅವರು ಸಹ ಒಂದು ಸಾಧನೆ ತೋರಿಸ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ಮಾಡ್ತಾರೆ ಸರ್.
ಹ್ಮ್ ಎಲ್ಲ.
ಹಾಗಾಗಿ ಸರ್ ಇನ್ನೊಂದು ಸರ್, ಅವತ್ತಿನ ಕಾರ್ಯಕ್ರಮ ಸಂಪೂರ್ಣ ಅಜೆಂಡಾ ಇದೆ ಸರ್. ಅವತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತದೆ.
ಇದೆ ಸರ್.
ಈ ಕಾರ್ಯಕ್ರಮದಲ್ಲಿ ನಾಲ್ಕು ಪರಮ ಪೂಜ್ಯರು ಭಾಗವಹಿಸಲಿದ್ದಾರೆ ಸರ್. ನಾಲ್ಕು ಜನ ಪರಮ ಪೂಜ್ಯರು ಸರ್. ಒಂದು ಶ್ರೀ ಶಿವಶರಣ ಶ್ರೀ ಶಿವಶರಣ ಮಲ್ಲಪ್ಪ ತಾತ, ಶಿವಶರಣ ಮಲ್ಲಪ್ಪ ತಾತನವರ ಮಠ ಬೈಲೂರು ಅವರು ಬರ್ತಾರೆ ಸರ್. ಪರಮ ಪೂಜ್ಯ ಶ್ರೀ ಜಡೇಶ ತಾತ, ಸುಕ್ಷೇತ್ರ ಎಮ್ಮೆಗ್ನೂರು ವೀರಾಪುರ ಶ್ರೀ ಜ್ಞಾನ ಜ್ಞಾನಜ್ಯೋತಿ ಜಡೇಶ ಶಿವಲಿಂಗ ಮಂದಿರ ಅವರು ಸಹ ಬರ್ತಾರೆ ಸರ್. ಪರಮ ಪೂಜ್ಯ ಶ್ರೀ ಸಿದ್ಧಲಿಂಗ ದೇಶಿಕರು ಸೋಮಸುಂದರ ಅವರು ಸಹ ಬರ್ತಾರೆ ಸರ್. ಒಂದು ಪರಮ ಪೂಜ್ಯ ಶ್ರೀ ಮರಿಕೊಟ್ಟೂರು ದೇಶಿಕರು ನಿಯೋಜಿತ ಉತ್ತರಾಧಿಕಾರಿಗಳು ಶ್ರೀ ಸದ್ಗುರು ಜಗದ್ಗುರು ಕೊಟ್ಟೂರು ಸ್ವಾಮಿ ಸಂಸ್ಥಾನ ಮಠ ಶಾಖಾ ಮಠ ಶ್ರೀಗಂಗಟ್ಟೆ ಅವರು ಸಹ ಬರ್ತಾರೆ ಸರ್. ಈ ಈ ಕಾರ್ಯಕ್ರಮದ ಅಧ್ಯಕ್ಷತೆ ಬಂದ್ಬಿಟ್ಟು ಶ್ರೀ ನಿಶ್ಚಿತಪ್ಪ ಕಸಾಪ ಅಧ್ಯಕ್ಷರು ಅವರು ಸಹ ವಹಿಸ್ತಾರೆ ಸರ್. ಆ ನಂತರ ಆ ಇನ್ನೊಬ್ರು ಬೆಂಗಳೂರಿನಿಂದ ನಾಗಲೇಖ ಸರ್ ಅವರು ಸರ್. ಈ ಇವರು ನಮ್ಮ ಜನಸೇವೆ ಸಂಸ್ಥೆ ಸಂಸ್ಥಾಪಕರು ಸರ್. ಅವರು ಒಂದು ಒಂದು ಮುಂದಾಳದಲ್ಲಿ ಅವರ ಒಂದು ಸಹಕಾರ, ಅವರ ಒಂದು ಒಂದು ನಮ್ಮ ನೇತೃತ್ವದಲ್ಲೇ ನಾವೆಲ್ಲ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತಾ ಇದ್ವಿ ಸರ್. ಆ ಜೊತೆಗೆ ನಾವು ಬಿ ಪಿ ಎಸ್ ಶಾಲೆಗಳಿಗೆ ಕಾರ್ಯಕ್ರಮ ಇದೆ ಸರ್. ಅಲ್ಲಿ ನಮ್ಮ ಮೈಪಾಲ್ ಸರ್ ಅವರು ಸರ್, ಅವರು ಉದ್ಘಾಟಕರಾಗಿ ಭಾಗವಹಿಸಲಿದ್ದಾರೆ. ಉದ್ಘಾಟಕರ ನುಡಿಗಳನ್ನು ಸಹ ನಾವು ಅವರ ಆಡಲಿದ್ದಾರೆ ಸರ್. ನೆಕ್ಸ್ಟ್ ರೈತ ಗೀತೆ ಇರುತ್ತೆ ಸರ್. ಅಲ್ಲಿ ಅಮ್ಮಣ್ಣ ದಳವಾಯಿ ಮತ್ತು ಜಡೇಶ್ ಎಮ್ಮೆನೂರು ಅಂತಕ್ಕಂಥ ಇಬ್ಬರು ನಮಗೆ ಆ ಕಲಾವಿದರು ಬಂದು ನಮ್ಮ ಕಾರ್ಯಕ್ರಮಕ್ಕೆ ಸಹಕಾರ ನೀಡಲಿದ್ದಾರೆ ಸರ್. ಜೊತೆಗೆ ಮಿಳಿದ ಬಾಬಾ ಅಂತಕ್ಕಂಥ ನಮ್ಮ ಸ್ವಚ್ಛ ಲಕ್ಷ್ಮಣ ಸಂಕಲನ ಸಹ ಅವರ ಪುಸ್ತಕ ಬಿಡುಗಡೆ ಇದೆ ಸರ್. ಜೊತೆಗೆ
ಯಾವುದೇ ಪತ್ರಿಕೆಗೋಷ್ಠಿ ಮಾ- ಮಾಡಿಲ್ಲ ಸರ್. ಅದು ಯಾಕಂದ್ರೆ ಹಿಂದ್ಗಡೆ ಕೆಲಸ ಮಾಡೋದು ಯಾರು ಯಾರು ಉಪಯುಕ್ತ ಆಗುತ್ತೆ ಅವ್ರಿಗೆ ಮಾತ್ರ ಗೊತ್ತಾದ್ರೆ ಸಾಕು ಅನ್ಕೊಂಡಿದ್ದೀವಿ ಸರ್.
ಇದೆಲ್ಲ ಮಾಡಿದ್ರೆ ಮಾತ್ರ ನಿಮಗೆಲ್ಲ ಪ್ರಚಾರ ಗೊತ್ತಾಗೋದು.
ಹಾ.
ಗೊತ್ತಾಗ್ಲಿದ್ರೆ ನೀವು ಯಾರಿಗೇನು ಮಾಡ್ತೀರಿ?
ಅಲ್ಲ, ಇತ್ತೀಚೆಗೆ ಸರ್ ನಾವು ಮಾಡ್ತಿರೋದು. ಬಟ್ ಮುಂಚೆ ನಾವು ಎಲಮರಿಕಾಯಿನೇ ಸೇವೆ ಮಾಡ್ತೀವಿ ಸರ್.
ಇಲ್ಲ, ನಾನು ಅದನ್ನೇ ಹೇಳ್ತಾ ಇರೋದು.
ಆಯ್ತು ಸರ್, ಇನ್ಮೇಲೆ ಮಾಡ್ತೀವಿ ಸರ್.
ಅಲ್ಲ, ಇನ್ನು ಮುಂದೆ ನಿಮ್ಗೆ ತಿಳಿಸ್ತೀವಿ ಸರ್,
ನೀವು ಯಾಕಂದ್ರೆ
ನಿಮ್ಮೆಲ್ಲರ
ಏನೇ ಮಾಡಿ ನಿಮ್ಗೆ ತಿಳಿಸ್ತೀವಿ.
ಯಾರಿಗೂ ಗೊತ್ತಾಗಿಲ್ಲ ಅಂದ್ರೆ ನೀವು ಮಾಡಿದ ಪ್ರಯೋಜನ ಇಲ್ಲಲ್ಲ
ಆಗ ಆಗಾಗ ನಮಗೆ ಬಂದ್ರೆ
ಹಾ
ಹೌದು ಹೌದು
ಸರ್, ಹೌದಲ್ಲ? ನೀವು ಮಾ ನೀವು ಮಾಡಿದ ಕೆಲಸ ಯಾರಿಗೂ ಗೊತ್ತಾಗಿಲ್ಲ ಅಂದ್ರೆ ಪ್ರಯೋಜನನೇ ಇಲ್ಲಲ್ಲ, ಮಾಡಿ ಏನು?
ಸಮಾಜಕ್ಕೆ ಗೊತ್ತಾಗಬೇಕು,
ಇನ್ನು ಮುಂದೆ ನಿಮ್ಗೆ ತಿಳಿಸ್ತೀವಿ ಸರ್.
ಹ್ಮ್
ಖಂಡಿತವಾಗ್ಲೂ ಪತ್ರಿಕಾ ಮಾಧ್ಯಮದಲ್ಲಿ ತಿಳಿಸ್ತೀವಿ.
ಆಯ್ತು. ಹಾಗಾಗಿ ಆದ್ರೆ ಹಾಗಾಗಿ ಗೊತ್ತಾಗೋ
ಸಮಾಜಕ್ಕೆ ಗೊತ್ತಾಗಬೇಕು.
ಯಾಕಂದ್ರೆ ಕೆಲವೊಬ್ರಿಗೆ ಹೆಲ್ಪ್ ಕೂಡ ಆಗುತ್ತೆ.
ನಮ್ಮಲ್ಲಿ S S L C P U C ಮಕ್ಕಳಿಗೆ ಸರ್ ಉಚಿತ ಕಾರ್ಯಾಗಾರ ಕೂಡ ಹಮ್ಮಿಕೊಂಡಿದ್ದೀವಿ ಸರ್.
ಅದರಿಂದ ಕೆಲವೊಬ್ರಿಗೆ ಹೆಲ್ಪ್ ಕೂಡ ಆಗುತ್ತೆ
ಹಾ.
ಅವ್ರು ಬರ್ತಾರೆ,
ಪ್ರಚಾರ ಆದ್ರೆ.
ತುಂಬಾ ಜನ ಮಕ್ಕಳು ಬಹಳ ಭಯ ಪಡ್ತಾ ಇದ್ರು ಸರ್.
ಗ್ರಾಮ
ಗೌರ್ಮೆಂಟ್ ಮಕ್ಕಳು ಬಹಳ ಭಯ ಪಡ್ತಾ ಸೈನ್ ಚೇಂಜ್ ಮಾಡ್ಬೇಕು, ಸೈನ್ ತಗೊಳಕ್ ಆಗುತ್ತಾ ಅಂತಂದ್ರು.
ಖಂಡಿತ.
ನಾನು ಧೈರ್ಯ ಕೊಟ್ಟೆ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.